ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಮೊದಲು ಕೆಲವು ವಿಜುವಲ್ಸನ್ನು ತೋರಿಸಿದೆ, ಅದ್ರ ಬಗ್ಗೆ ಮಾತನಾಡ್ತೇನೆ. ಅದಕ್ಕಿಂತ ಮೊದಲು ನಾನೀಗ ಅಮೇರಿಕಾದ ಒಂದು ಅಡ್ವೈಸರಿ ವಿಜುವಲ್ಸನ್ನು ತಮಗೆ ತೋರಿಸ್ತಾ ಇದ್ದೀನಿ. ಯಾರು ಅಮೇರಿಕಾದ ಜನ ಭಾರತಕ್ಕೆ ಪ್ರವಾಸ ಬರ್ತಾರೆ ಅವರಿಗೆ ಸಲಹೆ ನೀಡಿದೆ ಅಮೇರಿಕ. ಯೂಸ್ವಲಿ ಅಮೇರಿಕ ಕೊಡುತ್ತೆ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಅಮೇರಿಕನ್ನು ಪ್ರಯಾಣ ಮಾಡುವಾಗ, ಪ್ರವಾಸ ಮಾಡುವಾಗ ಏನು ಮಾಡಬೇಕು ಅನ್ನೋ ಅಡ್ವೈಸರಿ ಆಯಿತು. ಈಗ ನೀವು ನೋಡ್ತಾ ಇದ್ದೀರಿ, ನಿಮ್ಮ ಸ್ಕ್ರೀನ್ನಲ್ಲಿ ಬರ್ತಾ ಇದೆ. ಸೊ ಭಾರತಕ್ಕೆ ಪ್ರವಾಸ ಮಾಡುವವರಿಗೆ ಇದು ಕೊಟ್ಟ ಅಡ್ವೈಸರಿ. ಒಂದು, ಭಾರತ ಸರ್ಕಾರದ ಅಂಕಿಅಂಶಗಳ ಮೂಲಕನೇ ಭಾರತದಲ್ಲಿ ರೇಪ್ ಏನಿದೆ ಅದರ ಸಂಖ್ಯೆ ಹೆಚ್ಚುತ್ತಾ ಇದೆ, ಅಪಾಯಕಾರಿ ಸ್ಥಿತಿಗೆ ಹೋಗಿದೆ. ಇನ್ನೊಂದು, ಭಾರತದಲ್ಲಿ ಹಿಂಸೆಯ ಪ್ರಮಾಣ ಹೆಚ್ಚುತ್ತಾ ಇದೆ. ಅದರಂತೆ ಕೆಲವು ವಿಶೇಷ ಪ್ರದೇಶಗಳಲ್ಲಿ ಹತ್ಯೆಗಳು ನಡೀತಾ ಇವೆ. ಈ ಕಾರಣಕ್ಕಾಗಿ ಭಾರತಕ್ಕೆ ಪ್ರವಾಸ ಮಾಡುವವರು ಯಾವ ಯಾವ ರೀತಿಯ ಎಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು ಅನ್ನೋ ಸೂಚನೆ ಇದೆ. ನೀವು ಕೂಡ ಅಮೆರಿಕದ ವಿದೇಶಾಂಗ ಇದಕ್ಕೆ ಹೋದರೆ ನೀವು ಈ ಒಂದು ಅಡ್ವೈಸರಿ ತಮಗೆ ಸಿಗುತ್ತೆ. ಸೊ ಇದು ನನಗೆ ಹೆಚ್ಚು ಆತಂಕವನ್ನು ಉಂಟು ಮಾಡ್ತು. ತಕ್ಷಣ ನಾನು ಏನಂದೆ, ಭಾರತದಲ್ಲಿ ಹಿಂಸೆ ಪ್ರಮಾಣ ಜಾಸ್ತಿ ಆಗುತ್ತೆ ಅಂತ ನಾನು ಸ್ಟೇಟಸ್ ಅಪ್ಡೇಟ್ ಕೂಡ ಮಾಡಿದ್ದೆ. ಸೊ ಎಲ್ಲ ಭಕ್ತರು ಬಂದ್ಬಿಟ್ಟು ನನ್ನ ಬಾಯಿಗೆ ಬಂದರು, ನಿನ್ನಂಥ ಬೈದರು, ನಿನ್ನಂಥವ್ರು ಈ ದೇಶದಲ್ಲಿ ಇರುವುದರಿಂದಲೇ ಹೀಗಾಗ್ತಾ ಇದೆ ಅಂತ ಅಂದ್ರು. ಸೊ ಆ ಕಾರಣಕ್ಕೆ ನಾನು ಮೊದಲ ಎರಡು ವಿಜುವಲ್ಸ್ ಅನ್ನು ತಮಗೆ ತೋರಿಸಿದ್ದೀನಿ. ಮೊದಲು ಈದ್ ಮಿಲಾದ್ ದಿವಸ, ಈಗ ವಿಜುವಲ್ಸ್ ಮತ್ತೆ ಹಾಕಿದ್ದೀನಿ ನೋಡಿ. ಸೊ ಮುಸ್ಲಿಮರು ಕತ್ತಿಯನ್ನು ಹಿಡಿದು ಜಳಪಿಸುತ್ತಾ ಒಂದು ಡಿ ಜೆ ಡ್ಯಾನ್ಸ್ ಮಾಡ್ತಾ ಇರುವಂತಹ ವಿಜುವಲ್ಸ್ ಇದು. ಸೊ ಇಲ್ಲಿ ಬಹುತೇಕ ಜನ ಅಪ್ರಾಪ್ತ ಯುವಕರ ಸಂಖ್ಯೆ ಜಾಸ್ತಿ ಇದೆ. ಅದರಂತೆ ಒಂದು ನಾಲ್ಕೈದು ಜನ ಸ್ವಲ್ಪ ಅಪ್ರಾಪ್ತರಲ್ಲ, ವಯಸ್ಸ ಯುವಕರು ಇದ್ದಾರೆ. ಅವರು ಕತ್ತಿಯನ್ನು ಜಳಪಿಸುತ್ತಾ ಕುಣಿತಾ ಇದ್ದಾರೆ. ಅವರಿಂದ ಈ ಡಿ ಜೆ ಹಾಡು ಏನಿದೆ, ಆ ಹಾಡು ಓವೈಸಿ ಸಹೋದರರು ಏನಿದ್ದಾರೆ ಅವ್ರು ಯಾವುದೋ ಮಾತನಾಡಿದ ಭಾಷಣದ್ದು ಅಂತ ಹೇಳಲಾಗ್ತಾ ಇದೆ.
ಈ ಬಗ್ಗೆ ಮಾಧ್ಯಮಗಳು ಬೆಳಗಿನಿಂದ ಚರ್ಚೆ ಮಾಡ್ತಾ ಇವೆ, ಕೂಗಾಡ್ತಾ ಇವೆ. ನಮ್ಮ ಯಾರ್ಯಾರು ಗೋಧಿ ಮೀಡಿಯಾದ ಮಹಾನ್ ಮಹಾನ್ ನಾಯಕರು, ಆ್ಯಂಕರ್ಗಳಿದ್ದಾರಲ್ಲ, ಅವರು ಅಕ್ಕಿ ಬೀಸೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಬೆಳಗ್ಗೆಯಿಂದ ಬೀಸುವಿಕೆ ನಡೀತಾ ಇದೆ. ಗೊಜ್ಜು ಬೀಸೋದು ಅಂತ ಕಂಡ್ರೆ ನಮ್ಮಲ್ಲಿ ಗೊಜ್ಜು ಬೀಸುವ ಕೆಲಸವನ್ನು ಇವರು ಪ್ರಾರಂಭಿಸಿದ್ದಾರೆ, ಅಟ್ಯಾಕ್ ಮಾಡ್ತಾರೆ. ನಾನು ಇನ್ನೊಂದು ವಿಜುವಲ್ಸ್ ಅನ್ನು ತೋರಿಸಿದ್ದೆ. ಅದು ಆಯುಧ ಪೂಜೆಯ ಸಂದರ್ಭದಲ್ಲಿ ಆಯುಧಗಳ ಪೂಜೆ ಮಾಡಿದ್ದು ಸಂಘ ಪರಿವಾರದವರು, ಆ ದೃಶ್ಯವನ್ನು ತೋರಿಸಿದ್ದೀನಿ. ಅದರಂತೆ ರಸ್ತೆಯಲ್ಲಿ ಅದು ಬಜರಂಗ ದಳ ಕತ್ತಿವನ್ನು ಬೀಸುವ ಒಂದು ದೃಶ್ಯ ಕೂಡ ಇದೆ. ಬಜರಂಗ ದಳದ ಬಗ್ಗೆ ಈಗ ಅಮೆರಿಕದ ಸಿ ಐ ಎ ಈಗಾಗಲೇ ಒಂದು ವರದಿಯನ್ನು ಕೂಡ ಕೊಟ್ಟಿದೆ. ಅಮೆರಿಕದ ಗುಪ್ತಚಾರ ಸಂಸ್ಥೆ ಏನ್ ಹೇಳಿದೆ ಅದು? ಬಜರಂಗ ದಳ ಏನಿದೆ, ಬಜರಂಗ ದಳ ಅಪಾಯಕಾರಿಯಾದ ಒಂದು ಸಂಸ್ಥೆ, ಅದು ದೇಶದಲ್ಲಿ ಹಿಂಸಾಚಾರವನ್ನ ಹೆಚ್ಚಿಸ್ತಾ ಇದೆ ಅಂತ ಸಿ ಐ ಎ ವರದಿ ಕೊಡಲಾಗಿದೆ. ಅದಕ್ಕೆ ಪೂರಕವಾಗಿ ಕತ್ತಿಯನ್ನ ಜಳಪಿಸುತ್ತಿರುವ ದೃಶ್ಯವನ್ನ ತಾವು ಈಗ ನೋಡ್ಬೋದು. ಸೊ ಆದರೆ ದಸರಾ ಸಂದರ್ಭದಲ್ಲಿ ಯಾವಾಗ ಆಯುಧಗಳನ್ನು ತಂದು ಪೂಜೆ ಮಾಡಲಾಯಿತೋ ಅದರಂತೆ ಮೆರವಣಿಗೆಯಲ್ಲಿ ಬಜರಂಗ ದಳದವರು ಕತ್ತಿ ಬೀಸಲ ಬೀಸಿದ್ರು, ಕತ್ತಿಯನ್ನು ಎತ್ತು ಕೂಗಾಡಿದ್ರು. ಆ ಸಂದ ಸಂದರ್ಭದಲ್ಲಿ ಮಾಧ್ಯಮಗಳು ಬಾಯಿಗೆ ಕಡುಬು ಹಾಕೊಂಡು ಕೂತಿದ್ದು. ನಾನು ಯಾವುದೇ ಹಿಂಸಾಚಾರವನ್ನು ಒಪ್ಪಲ್ಲ. ಅಥವಾ ಈದ್ ಮಿಲಾದ್ ಸಂದರ್ಭದಲ್ಲಿ ಯಾರು ಮಾಡಿದ್ರು ಮುಸ್ಲಿಂ ಯುವಕರು, ಅದನ್ನು ಖಂಡಿಸುತ್ತೇನೆ. ಆದರೆ ನನ್ನ ಖಂಡನೆ ಅಲ್ಲಿಗೆ ನಿಲ್ಲಲ್ಲ. ನಾನು ಎಲ್ಲ ಧರ್ಮದರ ಹಿಂಸಾಚಾರವನ್ನು ಖಂಡಿಸುವವನು. ಅದೇ ರೀತಿ ಯಾವಾಗ ಈ ಒಂದು ಹಿಂದೂಪರ ಸಂಘಟನೆಗಳು ಹಿಂಸಾಚಾರ ಮಾಡ್ತಾರೋ ಅದನ್ನು ನಾನು ಖಂಡಿಸ್ತೇನೆ. ಕತ್ತಿಯನ್ನ ಹೊರಗೆ ತಂದಿದ್ದಿದೆಯಲ್ಲ, ಆಯುಧಕ್ಕೆ ಆಯುಧವೇ ಉತ್ತರ ಅನ್ನುವ ಕಾಲಘಟ್ಟ ಇದು. ಹಿಂಸೆಗೆ ಹಿಂಸೆನೆ. ಆದ್ರಿಂದ ನಾನು ಬಹಳ ಸಂದರ್ಭದಲ್ಲಿ ಹೇಳಿದಾಗ ನಮಗೆ ಈಗ ಬೇಕಾದವರು ಗಾಂಧಿ ಗೋಡ್ಸೆ ಅಲ್ಲ. ಒಂದು ಕಡೆ ಗೋಡ್ಸೆವಾದಿಗಳು ಕತ್ತಿ ಜಳಪಿಸ್ತಾ ಇದ್ದಾರೆ, ಇನ್ನೊಂದು ಕಡೆ ಮುಸ್ಲಿಂ ಯುವಕರುಗಳು ಏನಿದ್ದಾರೆ ಅವರು ಕತ್ತಿ ಜಳಪಿಸ್ತಾ ಇದ್ದಾರೆ. ಅಮೆರಿಕ ಅಡ್ವೈಸ್ ಮಾಡ್ತಾ ಇದೆ ನೋಡಿ ಭಾರತಕ್ಕೆ, ಇದು ನಮಗಂಥವರಿಗೆ ನಮ್ಮ ದೇಶಕ್ಕೆ ಮಾಡುವ ಅವಮಾನ. ಗಾಂಧಿ ನಾಡಿನಲ್ಲಿ ಹಿಂಸೆ ಅನ್ನೋದಿದೆಯಲ್ಲ, ಅದೇನೆ ಇಡೀ ಭಾರತದ ಇತಿಹಾಸಕ್ಕೆ ಮಾಡುವ ಅವಮಾನ ಅಂತ. ಅಂಥ ಸ್ಥಿತಿಗೆ ನಾವು ಬಂದು ತಲುಪಿದ್ದೇವೆ. ಸೊ ಇದಕ್ಕೆ ಹೊಣೆಗಾರರು ಯಾರು ಅನ್ನೋದನ್ನು ನಾನು ಪ್ರಶ್ನೆ ಕೇಳಬೇಕಾಗಿಲ್ಲ. ಇದಕ್ಕೆ ಹೊಣೆಗಾರರು ಇವತ್ತಿನ ಪ್ರಭುತ್ವ ಮತ್ತು ಹೆಚ್ಚುತ್ತಿರುವ ಧಾರ್ಮಿಕ ಭಯೋತ್ಪಾದಕತೆ ಅಂತ. ಭಯೋತ್ಪಾದನೆ ಅಂತ ಅಂದ್ರೆ ಭಯವನ್ನು ಉತ್ಪಾದಿಸುವುದು, ಭಯವನ್ನು ಹುಟ್ಟಿಸುವುದು ಅಂತ. ಈ ಭಯವನ್ನು ಹುಟ್ಟಿಸುವ ಕೆಲಸವನ್ನ ಎರಡೂ ಧರ್ಮದವರು ಮಾಡ್ತಾ ಇದ್ದಾರೆ. ಇದು ದುರಂತ. ಆದರೆ ಮಾಧ್ಯಮ ಕೂಡ ಪಾರ್ಟಿಜಾನ್ ಆಗಿದೆ. ಹಿಂದೂಗಳು ಕತ್ತಿ ಜಳಪಿಸಿದರೆ, ಬಜರಂಗ ದಳ ಕತ್ತಿ ಹಿರಿದರೆ, ಇನ್ಯಾರೋ ರಾಜಕಾರಣಿಗಳು ತಮ್ಮ ಮನೆಯಲ್ಲಿರುವ ಬಂದೂಕುಗಳನ್ನು ಪೂಜೆ ಮಾಡಿದರೆ, ಬಂದೂಕುಗಳನ್ನು ಎತ್ತಿ ಆಡಿಸಿದರೆ, ಗುಂಡು ಹೊಡೆದರೆ ಅದು ಯಾವ ಮಾಧ್ಯಮವನ್ನು ಪ್ರಶ್ನಿಸ್ತಾ ಇಲ್ಲ. ಆದರೆ ಮುಸ್ಲಿಮರು ಕತ್ತಿ ಝಳಪಿಸಿದ ತಕ್ಷಣ ಅದು ಬೆಳಗಿನಿಂದ ಸಂಜೆಯವರೆಗೆ ನಮ್ಮ ಮಹಾನ್ ಮಹಾನ್ ಗೋಧಿ ಮೀಡಿಯಾದ ಮಹಾನ್ ಮಹಾನ್ ನಾಯಕರುಗಳು ಬೆಳಗಿನಿಂದ ಉಜ್ಜುತ್ತಾ ಕೂತ್ಕೋತವೆ. ಇದೇ ಪಾರ್ಟಿಸಾನ್ ಮಾಧ್ಯಮ ಇವತ್ತು ಇಂಪಾರ್ಷಿಯಲ್ ಆಗಿಲ್ಲ ಅನ್ನುವ ನನಗೆ ದುಃಖ. ಆದ್ದರಿಂದ ನಾ ಮಾಧ್ಯಮಕ್ಕೆ ಏನಾದರೂ ಒಂದು ನೈತಿಕತೆಗೆ ಉಳಿಸಬೇಕು ಅಂತ ಇದ್ದರೆ ಅವರು ಎರಡನ್ನೂ ಖಂಡಿಸಬೇಕು ಅಂತ ಇಷ್ಟ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಇದು ಈ ವಿಶೇಷ ಸಂಚಿಕೆ. ಎಲ್ಲರಿಗೂ ನಮಸ್ಕಾರ.